ಹಾಯ್ ವೈವರ್ಸ್, ಎತ್ತರಿಗಿದ್ದೀರಿ? ನಮಸ್ಕಾರ. NamJagathu ಚಾನಲಿಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತೊಂದು ಹೊಸ ವಿಡಿಯೋಂದಿಗೆ ಬಂದಿದ್ದೇನೆ. ದಯವಿಟ್ಟು ಪ್ರತಿಯೊಬ್ಬರು ನನ್ನ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಯಾರು ಹೊಸೊಬ್ಬರಾದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಆಗ ನಾನು ಹಾಕುವ ವಿಡಿಯೋಸ್ ನಿಮಗೆ ಮೊದಲೇ ಬರುತ್ತದೆ. ಎಲ್ಲರಿಗಿಂತ ಮೊದಲೇ ನೀವು ನೋಡ್ಬೋದು. ಏನಂದರೆ ವೈವರ್ಸ್ ವೈವರ್ಸ್ ರಾತ್ರಿ ಹೆಚ್ಚಾಗಿ ರೈಸನ್ನು ಉಳಿಯುತ್ತೆ ಅಲ್ವಾ ವೈವರ್ಸ್? ಹಾಗೆ ಉಳಿದ್ರೆ ಮರುದಿನ ನಾವು ಬಿಸಾಕ್ಲಿಕ್ಕೆ ಬೇಜಾರಾಗ್ತದೆ ಅಂತೇಳಿ ಚಿತ್ರಾನ್ನ ಮಾಡಿ ತಿಂತೀವಿ. ಯಾವಾಗಲೂ ಚಿತ್ರಾನ್ನ ಮಾಡಿ ಮಾಡಿ ಬೋರಾಗುತ್ತೆ ಅಲ್ವಾ ವೈವರ್ಸ್? ಹಾಗಾದರೆ ನಾನು ಇವತ್ತು ಹೊಸ ರೆಸಿಪಿಯನ್ನು ಹೇಳ್ಕೊಡುತ್ತೀನಿ ವೈವರ್ಸ್. ಇದುವರೆಗೂ ಯಾವ ಯೂಟ್ಯೂಬರ್ಸ್ ಹೇಳಿಕೊಡ್ಲಿಲ್ಲ, ಅಂತಹ ರೆಸಿಪಿಯನ್ನು ಹೇಳಿಕೊಡುತ್ತೇನೆ. ಕೊನೆ ತನಕ ನೋಡಿ. ಏನಂತಂದರೆ ಪಪ್ಪಾಯಿಕಾಯಿ ಇರುತ್ತೆ, ಅದನ್ನು ಸಣ್ಣ ಹೆಚ್ಚಿ ಬೀಜಕ್ಕೆ ತೆಗೆದು ಹೆಚ್ಚುತ್ತೀವಿ. ಹಾಗೆ ಅದನ್ನು ಬೇಯಿಸಿ ಸ್ಮ್ಯಾಶ್ ಮಾಡಿ
ತೆಗೆದಿಟ್ಕೊಳ್ಬೇಕು.
ತೆಗೆದಿಟ್ಟುಕೊಳ್ಬೇಕು. ಅದಕ್ಕೆ ಈ ಒಂದು ಮಿಕ್ಸಿ ಜಾರಿಗೆ ಶುಂಠಿ, ಬೆಳ್ಳುಳ್ಳಿ, ಕೆಂಪು ಮೆಣಸು ಅಥವಾ ಹಸಿಮೆಣಸು.
ಈಗ ಒಂದು ಮಿಕ್ಸರ್ ಜಾರಿಗೆ ಶುಂಠಿ, ಬೆಳ್ಳುಳ್ಳಿ, ಕೆಂಪು ಮೆಣಸು ಅಥವಾ
ನಮ್ಮಲ್ಲಿ ಹಸಿಮೆಣಸಿಲ್ಲ, ಹಾಗಾಗಿ ನಾವು ಕೆಂಪು ಮೆಣಸು ಹಾಕಿದ್ದೇವೆ.
ನಾಲ್ಕು ಹುರಿಗಡಲೆ,
ನಾಲ್ಕು ಉದ್ದಿನಬೇಳೆ, ಹುರಿಗಡಲೆ,
ಹುರಿಗಡಲೆ, ಎರಡು ಕೊತ್ತಂಬರಿ,
ಎರಡು ಕೊತ್ತಂಬರಿ, ಎರಡೇ ಎರಡು ಕೊತ್ತಂಬರಿ ಕಾಳು.
ನೀರು ಹಾಕದೆ ಕರ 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 ಬೀಸಿ
ನೀರು ಹಾಕದೆ ಗರಗರ ರುಬ್ಬಿಸಿ ವೈವಸ್.
ಒಗ್ಗರಣೆ ಮಾಡಿ ಚಟಪಟ ಚಟಪಟ
ಒಗ್ಗರಣೆ ಮಾಡಿ.
ಚಟಪಟ ಚಟಪಟ ಅನ್ನೋ ಈ ಪೇಸ್ಟ್ ಹಾಕಿ, ಪಪ್ಪಾಯ ಹಾಕಿ, ಮಿಕ್ಸ್ ಮಾಡಿ, ಉಪ್ಪು ಹಾಕಿ, ವಿನೆಗರ್ ಹಾಕಿ ಹೊಡೀರಿ.
ಅಷ್ಟೇ, ಬಹಳ ರುಚಿ ವೈವಸ್ ಅಂತ ಹೇಳುತ್ತಾ ನಾನು ಇವತ್ತಿಲ್ಲಿದ್ದೆ ಈ ವಿಡಿಯೋನ ಕೊನೆಗೊಳಿಸುತ್ತಿದ್ದೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋಂದಿಗೆ ಭೇಟಿಯಾಗುವ. ಬಾಯ್ ವೈವಸ್. ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.